ರಸ್ತೆ ಅಗಲೀಕರಣದ ನೆಪ ನೂರಾರು ಮರಗಳ ಮಾರಣ ಹೋಮ. ತನ್ನ ಮನಸ್ಸು ಇಚ್ಛೆ ಕೆಲಸ ಮಾಡುತ್ತಿರುವ ರಸ್ತೆ ಕಾಮಗಾರಿಯ ಗುತ್ತಿಗೆದಾರ ಕಣ್ಮುಚ್ಚಿ ಕುಳಿತ ಸಂಬಂಧಪಟ್ಟ ಅಧಿಕಾರಿಗಳು. ತಾಲೂಕಿನ ಕಸ್ಬಾ ಹೋಬಳಿಯ ಮಾಧವಾರದಿಂದ ಗೊರವನಹಳ್ಳಿ ಮುಖ್ಯ ರಸ್ತೆಯ ಎರಡೂ ಬದಿಯಲ್ಲಿ ಇದ್ದ ಅರಣ್ಯ ಇಲಾಖೆಗೆ ಸಂಬಂಧಪಡುವ ಬೃಹತ್ ನೂರಾರು ಮರಗಳನ್ನು ರಸ್ತೆ ಅಗಲೀಕರಣದ ನೆಪದಲ್ಲಿ ಕಡಿದು ಉರುಳಿಸಿದ ಗುತ್ತಿಗೆದಾರ. ರಜಾ ದಿನಗಳಲ್ಲಿ ಕೆಲಸ ಮಾಡುವ ಕಾರಣವಾದರೂ ಏನೂ ಅಧಿಕಾರಿಗಳು ಇಲ್ಲದಿದ್ದಾಗ ಯಾರೂ ಕೇಳುವುದಿಲ್ಲ ಎನ್ನುವ ಗುತ್ತಿಗೆದಾರನ ಅಹಂಕಾರವೇ ಪಿಡಬ್ಲ್ಯೂಡಿ ಇಲಾಖೆಗೆ ಸೇರಿದ ರಸ್ತೆ ಅಗಲೀಕರಣದ ನೆಪ ಒಡ್ಡಿ ಜೆಸಿಬಿ ಮತ್ತು ಇಟಾಚಿಯಿಂದ ರಾತ್ರೋರಾತ್ರಿ ಗಿಡಗಳನ್ನ ನೆಲಕ್ಕೆ ಉರುಳಿಸಿದ ದುರುಳರು. ಪಿಡಬ್ಲ್ಯೂಡಿ, ಜಿಲ್ಲಾ ಪಂಚಾಯಿತಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸಮಸ್ಯೆಗಳ ಬಗ್ಗೆ ಸ್ಥಳೀಯರು ದೂರವಾಣಿ ಕರೆ ಮಾಡಿದ್ರೆ ಕ್ಯಾರೆ ಅನ್ನುತ್ತಿಲ್ಲ, ಕರೆನೂ ಸಹ ಸ್ವೀಕರಿಸುತ್ತಿಲ್ಲ. ಪಿಡಬ್ಲ್ಯೂಡಿ ಇಲಾಖೆಗೆ ಸೇರಿದ ರಸ್ತೆಯಲ್ಲಿ ಕೆಲಸ ಮಾಡುತ್ತಿರುವ ಗುತ್ತಿಗೆದಾರ ಅನುದಾನ ಮತ್ತು ಯಾವ ಇಲಾಖೆಗೆ ಸೇರಿದೆ ಎಂಬುದೇ ವಾಹನ ಚಾಲಕನಿಗೆ ಗೊತ್ತಿಲ್ಲವಂತೆ. ಅರಣ್ಯ ಇಲಾಖೆಯಿಂದ ಪರವಾನಗಿ ಪಡೆಯದೆ ಏಕಾಏಕಿ ಮರಗಿಡಗಳನ್ನ ನೆಲಕ್ಕೆ ಉರುಳಿಸಿದ ಗುತ್ತಿಗೆದಾರನ ಕಡೆಯ ಏಜೆಂಟುಗಳು. ಪವಿತ್ರ ಪುಣ್ಯ ಕ್ಷೇತ್ರವಾಗಿರುವಂತಹ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಾಲಯದ ಸಂಪರ್ಕದ ರಸ್ತೆಯಲ್ಲಿ ತೆರಳುವ ಭಕ್ತರಿಗೆ ನೆರಳು ನೀಡುತ್ತಿದ್ದ ಮರಗಿಡಗಳನ್ನ ನಾಶ ಮಾಡಿದ ಗುತ್ತಿಗೆದಾರನ ವಿರುದ್ಧ ಭಕ್ತರ ಇಡೀ ಶಾಪ. ಕ್ರಮ ಕೈಗೊಳ್ಳದ ಪಿಡಬ್ಲ್ಯೂಡಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ರೈತರು ಮತ್ತು ಪರಿಸರ ಪ್ರೇಮಿಗಳಿಂದ ಭುಗಿಲೆದ್ದ ಆಕ್ರೋಶ. ಗುತ್ತಿಗೆದಾರ, ಡ್ರೈವರ್ ಮತ್ತು ಏಜೆಂಟ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅರಣ್ಯ ಇಲಾಖೆಗೆ ಸ್ಥಳೀಯ ರೈತರ ಆಗ್ರಹ.
ನಾವು ಇದೇ ತೀರ್ಥ ಗ್ರಾಮ ವಾಸ, ನಮ್ಮದು ಹೊಲನೂ ಇಲ್ಲೇ ಇರೋದು. ನಾವು ಬೆಳಗ್ಗೆ ಎದ್ದು ಇಲ್ಲಾಸೆ ಓಡಾಡ್ತಾ ಇರ್ತೀವಿ. ಏನೋ ಕೆಲಸ ಮಾಡ್ತಾ ಇದ್ದಾರಲ್ಲ ಇಟಾಚಿಯಲ್ಲಿ ಅಂತೇಳಿ ನೋಡೋಕೆ ಬಂದಾಗ ಕೇಳಿದ್ವಿ ನಾವು, ಯಾಕಪ್ಪ ಹಿಂಗೆಲ್ಲ ಮರಗಳೆಲ್ಲ ಕಿತ್ತಾಕ್ತಾ ಇದ್ದೀರಾ, ಏನು ಪ್ರಾಬ್ಲಮ್ಮು ಅಂತ ಅನ್ನೋದಕ್ಕೆ, ಇಲ್ಲ ನಮಗೆ ಇಲ್ಲಿ ರೋಡ್ ಅಗಲ ಆಗಿದೆ, ಹಂಗೋಸ್ಕರ ಮಾಡ್ತಾಯಿದ್ದೀವಿ ಅಂತಂದರು. ಈ ರೋಡ್ ಅಗಲ ಆದರೆ ಮರಗಳೆಲ್ಲ ಯಾಕಪ್ಪ ಕೀಳ್ತೀರ ಅಂದರೆ, ಇಲ್ಲ ರೀ ನಮ್ಗೆ ಹೇಳಿದ್ದಾರೆ ನಮ್ಮ ಓನರ್ಗಳು, ಅಗಲ ಆಗುತ್ತೆ. ಎಷ್ಟು ಅಗಲ ಆಗುತ್ತೆ ಅಂತ ಕೇಳಿದ್ವಿ. 2 ಅಡಿ ಆ ಕಡೆ 2 ಅಡಿ, ಈ ಕಡೆ 2 ಅಡಿ ಅಂತ ಹೇಳಿದ್ರು. ಸರಿ, 2 ಅಡಿ ಆದರೆ ಸುಮಾರು 10 ಅಡಿ 20 ಅಡಿ ದೂರ ಇರೋ ಮರಗಳೆಲ್ಲ ಕೀಳ್ತಾ ಇದ್ದೀರಲ್ಲ ಅಂತ ಹೇಳೋ ಹೊತ್ತಿಗೆ, ಇಲ್ಲ ನಮ್ಗೆ ಹೇಳಿದ್ದಾರೆ ಅಂತ ಹೇಳಿದ್ರು. ಸರಿ, ನಾವು ಅರಣ್ಯ ಇಲಾಖೆದೆಲ್ಲ ನಮಗೆ ನಂಬರ್ ಗೊತ್ತಿರಲಿಲ್ಲ ಫೋನ್ ಮಾಡೋದಕ್ಕೆ. ಹಂಗೂ ಯಾರ್ಯಾರೋ ಬಂದಿದ್ರು ಅಂತ ಹೇಳಿದ್ರು. ಒಟ್ಟಲ್ಲಿ ಇದು ತುಂಬ ಅನ್ಯಾಯ ಆಗ್ತಾ ಇದೆ.
ಅಂದಾಜು ಎಷ್ಟು ಮರಗಳು ಇದಾಗಿರ್ಬೋದು?
ಎಷ್ಟು ದಿನದಿಂದ ಮಾಡ್ತಾರೆ?
ಸುಮಾರು 100 ಮರಗಳು ಕಿತ್ತಾಕಿದ್ದಾರೆ.
ಎಷ್ಟು ದಿನದಿಂದ ಕೆಲಸ ಮಾಡ್ತಾರೆ?
2 ದಿವಸದಿಂದ ಮಾಡ್ತಾಯಿದ್ದಾರೆ.
2 ದಿವಸದಿಂದ ಕೆಲಸ ಮಾಡ್ತಾರೆ.
ಎಲ್ಲಿಂದ ಎಲ್ಲಿಗೆ ಕಿತ್ತಾಕಿದ್ದಾರೆ?
ಸರ್, ಗೊರವನಹಳ್ಳಿಯಿಂದ ಮಾಧವರ ಕ್ರಾಸು ನಾಗೇನಹಳ್ಳಿ ತನಕ ಆಗಿದೆಯಂತೆ.
ಅಲ್ಲಿವರೆಗೂ ಕಿತ್ತಾಕಿದ್ದಾರೆ. ಹ್ಞೂ.
ಈ ಕಡೆ ಏನೋ ಮಾವತೂರು ಅಂತ ಅಂದಂಗಾಯಿತು.
ಹ್ಞೂ ಹ್ಞೂ.
ನೋಡ್ಬೇಕು, ಅದು ಎಲ್ಲಿ ಜನ ಮಾಡ್ತಾರೋ ಗೊತ್ತು.
ರೈತರು ಕಿತ್ತಾಕಿದ್ರೆ ಸುಮ್ಮನೆ ಇರ್ತಾರಾ?
ರೈತರು ಕಿತ್ತಾಕಿ ಸುಮ್ಮನೆ ಇರ್ತಾರೆ ಸ್ವಾಮಿ, ಒಂದು ಕೊನೆ ಕಡಿಯಾಗಿ ಬಿಡಲ್ಲ.
ಹ್ಞೂ, ಮತ್ತೆ ಹೆಂಗೆ ಇವರು ಮಾಡ್ತಾ ಇದ್ದಾರೆ ರಾತ್ರಿ ರಾತ್ರಿ?
ಮಾಡ್ತಾಯಿದ್ದಾರೆ. ಅದೇ ನಮಗೊಂದು ಅವ್ರಿಗೊಂದು ನ್ಯಾಯಗಳು.
ನಿಮ್ಮ ಹೆಸರಣ್ಣ?
ಮಂಜುನಾಥ.
ಪ್ರತಿದಿನ ನಾನು ಇದೇ ರಸ್ತೆಯಲ್ಲೇ ಓಡಾಡ್ತೀನಿ. ಸುಮಾರು 2 ದಿನದಿಂದ ಮಾಧವಾರದಿಂದ ಗೊರವನಹಳ್ಳಿ ಗ್ರಾಮದವರೆಗೂ ರಸ್ತೆ ಅಗಲೀಕರಣ ಅನ್ನೋ ನೆಪದಲ್ಲಿ ನೂರಾರು ಮರಗಳನ್ನ ಮಾರಣವಾಗಿ ಹಸಿ ಮರಗಳನ್ನೇ JCB Hitachi ಬಳಸ್ಬಿಟ್ಟು ಅದನ್ನೆಲ್ಲ ಕೆಡವಿದ್ದಾರೆ. ಏನಕ್ಕೆ ಅಂತಲೂ ಗೊತ್ತಾಗ್ತಿಲ್ಲ. ಇಲ್ಲೇನು ಯಾವ ಇಂಜಿನಿಯರ್ಗಳು ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲ. ಕಾಂಟ್ರಾಕ್ಟ್ರು ರೈಟ್ರು ನಂಬರ್ಗಳು ಕೇಳಿದ್ರೆ ಅವರು ಕೊಡ್ತಾ ಇಲ್ಲ. ಕಾಂಟ್ರಾಕ್ಟ್ರ್ ಯಾರು ಅಂತಲೂ ಗೊತ್ತಿಲ್ಲ. ಡ್ರೈವರ್ನ ಕೇಳಿದ್ರೆ ಅವರು ಏನೂ ಹೇಳ್ತಾ ಇಲ್ಲ. ಇಲ್ಲಿ ಧಾರ್ಮಿಕ ಕ್ಷೇತ್ರ ಗೊರವನಹಳ್ಳಿ ಇರೋದ್ರಿಂದ ಇಲ್ಲಿ ಬರುವಂಥ ಭಕ್ತಾದಿಗಳು ನೂರಾರು ಜನ ತಮ್ಮ ಊಟ ಮಾಡೋದಕ್ಕೆ ರಸ್ತೆ ಮಧ್ಯೆ ಇರ್ತಕ್ಕಂಥ ಮರಗಳನ್ನ ಆಶ್ರಯ ಪಡಿತಿದ್ರು. ಇಲ್ಲಿ ಇವಾಗ ಧಾರ್ಮಿಕ ಕ್ಷೇತ್ರಕ್ಕೆ ಬರುವಂಥ ನೂರಾರು ಭಕ್ತಾದಿಗಳೇ ಹೇಳ್ತಾ ಇದ್ದಾರೆ, ಮರಗಳನ್ನ ಇಲ್ಲಿ ತೆಗ್ದಿರೋದು ಇನ್ನು ಮುಂದೊಂದು ದಿನ ಇಲ್ಲೆಲ್ಲೂ ನಿಲ್ಲೋದಕ್ಕೆ ಆಗೋದಿಲ್ಲ. ಈಗ ಬೇಸಿಗೆ ಸ್ಟಾರ್ಟ್ ಆಗಿದೆ, ತುಂಬ ಜನಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಇಲ್ಲಿ ಓಡಾಡೋದಕ್ಕೂ.
ಯಾವ ಇಲಾಖೆ ಅಂತ ಮಾಡ್ತಿರೋದು?
ಯಾವ ಇಲಾಖೆ ಅಂತಲೇ ಹೇಳ್ತಾ ಇಲ್ಲ ಅವರು. ಯಾವ ಇಲಾಖೆ ಡ್ರೈವರ್ನ ಕೇಳಿದ್ರೆ ಅವರು ಹೇಳ್ತಾ ಇಲ್ಲ, ರೈಟ್ರನ್ನ ಕೇಳಿದ್ರೆ ಅವರು ಜಿಲ್ಲಾ ಪಂಚಾಯತಿ ಅಂತ ಹೇಳ್ತಾರೆ.
PW ಇಲಾಖೆ,
ನಾವು PWD concern ಮಾಡಿದ್ವಿ, ನಾವು ಸಂಬಂಧಪಟ್ಟವ್ರಿಗೆಲ್ಲ ಇದನ್ನ ಮಾಡಿದ್ವಿ. ನಮ್ಮ ಅರಣ್ಯ ಇಲಾಖೆಯವರು ಕೂಡ ಯಾರು ಇಲ್ಲಿಗೆ ಬಂದಿಲ್ಲ, ನೈಟ್ ಏನೋ ಬಂದಿದ್ದಾರೆ ಅಂತ ಹೇಳಿದ್ರು.
ಅರಣ್ಯ ಇಲಾಖೆಯವರು
ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸ್ಪೆಷಲ್ ಆಫೀಸರ್ ನಾಗಣ್ಣ ಅವರು ನನಗೆ ದೂರವಾಣಿ ಕರೆ ಮಾಡಿ ನನಗೆ ತಿಳಿಸಿರ್ತಾರೆ, ನಾನು RF ಅವ್ರಿಗೆ ಹೇಳಿದ್ದೀನಿ ಅಂತ. ನೈಟ್ ಏನೋ ಬಂದಿದ್ರು ಅಂತ ಮಾಹಿತಿ ಇದೆ. ಅವ್ರು ಸಂಬಂಧಪಟ್ಟವರು ಕಾಂಟ್ರಾಕ್ಟರ್ಗಳ ನಂಬರ್ಗಳನ್ನ ಕಲೆಕ್ಟ್ ಮಾಡಿ ಫೋನ್ ಮಾಡಿದ್ರು ಕೂಡ ಅವರು ಯಾವುದೇ ರೀತಿ ದೂರವಾಣಿ ಸ್ವೀಕರಿಸ್ತಾ ಇಲ್ಲ ನಮ್ಮ ಹತ್ರ. ಸೊ ಈ ಲೆವೆಲ್ಗೆ ಇದೆ ಇದು. ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ಒಳೊಳಗೆ ಮುಚ್ಚಾಕೋಣ ಇದು ಹುನ್ನಾರ ನಡೀತಿದೆಯೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅನ್ಯಾಯವಾಗಿ ಅಮಾಯಕ ಮರಗಳು ಹೋರಾಟ ಆಗಿರೋದಂತೂ ಸತ್ಯ.
ಬಲೆ ಬಲೆ ಬಲೆ.
ಇದು ಜನರಿಗೆ ಮುಂದೊಂದು ದಿನ ಅವ್ರಿಗೆ ತೊಂದರೆ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ.